ಪಕ್ಷದ ವೇದಿಕೆಯಲ್ಲಿ ಬರಲ್ಲ ನಾವು. ಇಂಥ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಕೂಡ ನಾವು ಪಕ್ಷನ ಮರೆತು ಬರ್ತೀವಿ. ನಾವ್ ಯಾವತ್ತೂ ಕಾಂಗ್ರೆಸ್ ಬಿಜೆಪಿ ಅಂತ ಬೇರೆ ಮಾಡ್ಲೇ ಇಲ್ಲ. ಒಂದ್ ಅಣ್ಣ ತಮ್ಮ ತರ ನಾವು ಯಾವತ್ತು ಈ ಕ್ಷೇತ್ರದಲ್ಲಿ, ಈ ಡಿ ಕೆ ಎಲ್ ಕ್ಷೇತ್ರದಲ್ಲಿ ಮಾಡ್ತಾ ಇದೀವಿ. ನಾವ್ ಹಿಂಗ್ ಒಗ್ಗಟ್ಟಾಗಿರೋದಕ್ಕೆ ಇಂಥ ಒಂದು ಕಾರ್ಯಕ್ರಮ, ಇಂಥ ಬಾಬು ಅವ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇರೋದು. ನಮ್ಮ ಸುರೇಶ್ ಅಣ್ಣವರೇ, ಸೇವ್ ಕೆ ಜಿ ಎಫ್ ನ ಅಧ್ಯಕ್ಷರು, ಪ್ರಖ್ಯಾತ ವಕೀಲರು, ಕನ್ನಡವನ್ನು ತುಂಬಾ ಸ್ವಚ್ಛವಾಗಿ ಮಾತಾಡಿದಂತ ಜ್ಯೋತಿ ಬಸು ಸರ್ ಅವರೇ ಮಾತಾಡ್ತಾರೆ. ಯಾವುದೋ ಒಂದು ಆರ್ಗನೈಸೇಷನ್ ಬಗ್ಗೆ ಮಾತಾಡೋದ್ರು ಕೂಡ ಮಾತಾಡ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಅತ್ಯಂತ ಯಶಸ್ವಿ ಆಗ್ಬೇಕಂದ್ರೆ ಅಲ್ಲಿ ನಮ್ಮ ಕರುಣಾಮೂರ್ತಿ ಅವರು ಇರ್ಬೇಕು. ಯಾಕಂದ್ರೆ ಅವ್ರ ಹತ್ರ ಮೈಕ್ ಇದ್ರೆ ಯಾರ್ಯಾರಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಗೌರವ ಕೊಡ್ಬೇಕು, ಪ್ರತಿಯೊಬ್ಬರನ್ನ ಗಮನಿಸ್ಬೇಕು ಅಂತ ಅವ್ರು ಚೆನ್ನಾಗ್ ಗೊತ್ತು. ಈ ಭಾಗದ ಮುಖಂಡರು ಆದಂತ ನಮ್ಮ ಅಣ್ಣನಾದಂತ ಕರುಣಾಮೂರ್ತಿ ಅಣ್ಣವರೇ, ವೇದಿಕೆ ಮೇಲೆ ಇರುವಂತ ನಮ್ಮ ಯುವ ಮುಖಂಡರಾದಂತ ಶೋಭಿನವರೇ, ನಾವೆಲ್ಲ ಮರ್ತ್ ಬಿಡ್ತೀವಿ. ದೇಶ ಅಂತ ಬಂದ್ಮೇಲೆ ಜಾತಿ ಮರ್ತ್ ಬಿಡ್ತೀವಿ, ಭಾಷೆ ಮರ್ತ್ ಬಿಡ್ತೀವಿ. ನಮ್ಗೆಲ್ಲ ಕಾಣಿಸೋದು ಆ ಭಾರತ ಮಾತೆಯ ಒಂದೇ ಕಾಣಿಸೋದು ನಮ್ಗೆ. ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿ ಆದ್ಮೇಲೆ ಅವರು ಒಂದೇ ವಾಕ್ಯ ಇತ್ತು, ಹರ್ ಘರ್ ತಿರಂಗ ಅಂತ. ನಾವು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ದಿನಾಚರಣೆ ವೇದಿಕೆ ಹಾಕಿ ಮಾಡೋದಕ್ಕೂ ಮೊದಲು ಪ್ರತಿಯೊಬ್ಬ ಮನೆ ಮೇಲೂ ಕೂಡ ನ್ಯಾಷನಲ್ ಫ್ಲಾಗ್ ಹಾಕ್ಬೇಕು ಅಂತಿದೆ. ಇವತ್ತು ನಾವು ಬರ್ತಾ ಇದ್ದಾಗ ನೋಡಿದೆ, ಎಲ್ಲ ಆಟೋಗಳು ನೋಡಿ, ಎದುರುಗಡೆ ಹೋಗೋ ಆಟೋ ಆಟೋಗಳ ಮೇಲೆ ತಿರಂಗ ಕಾಣಿಸ್ತಾ ಇದೆ, ಮನೆಗಳ ಮೇಲೆ ತಿರಂಗ ಕಾಣಿಸ್ತಾ ಇದೆ. ಇದು ಇವತ್ತು ನಾವಿಷ್ಟು ಫ್ರೀಯಾಗಿ ಓಡಾಡ್ಬೇಕಂತೆ ಆಗ್ಬೇಕಂದ್ರೆ ಈ ಸ್ವಾತಂತ್ರ್ಯ ಚಳುವಳಿನಲ್ಲಿ ಎಷ್ಟೋ ಜನ ನಮ್ಮ ಭಾರತ ದೇಶದ ಭಾರತ ಮಾತೆಯ ಮಕ್ಕಳು ಅವ್ರ ಪ್ರಾಣವನ್ನ ತ್ಯಜಿಸಿ ಇವತ್ತು ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾವು ಗೌರವ ಸೂಚಿಸ್ಬೇಕಂತಂದ್ರೆ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಪ್ರತಿ ಮನೆಯಲ್ಲೂ, ಪ್ರತಿ ಮನದಲ್ಲೂ, ಪ್ರತಿ ಮನ ನಮ್ಮ ಮನಸ್ಸಲ್ಲಿ ಹಬ್ಬದ ವಾತಾವರಣ ರೀತಿಯಲ್ಲಿ ನಾವು ಆಚರಣೆ ಮಾಡಿದ್ರೆ ಮಾತ್ರ ಅವ್ರಿಗೆ ನಾವು ನಮನಗಳನ್ನು ಸಲ್ಲಿಸ್ತೀವಿ ಬಂಧುಗಳೇ. ಇವಾಗ ಮಕ್ಕಳು ಒಂದು ತುಂಬಾ ಚೆನ್ನಾಗಿ ಒಂದು ಪೆಹಲ್ಗಾವ್ನ ಜ್ಞಾಪಿಸ್ತಾ ಒಂದು ಕಾರ್ಯಕ್ರಮ ಆಪರೇಷನ್ ಸಿಂಧೂರ್ ಮಾಡಿದ್ರು. ಏಪ್ರಿಲ್ ಇಪ್ಪತ್ತೆರಡು ನಾವ್ ಯಾರು ಮರ್ಯಾದಕ್ಕೆ ಆಗಲ್ಲ. ನಮ್ಮ ಭಾರತದ ಇಪ್ಪತ್ತಾರು ಜನ ಭಾರತದ ಮಕ್ಕಳು ಅವತ್ತು ಪ್ರಾಣ ತ್ಯಜಿಸಿದ್ರು.
ಮೋದಿ ಅವರು ಪ್ರತೀಕಾರ ನೆಕ್ಸ್ಟ್ ದಿನನೇ ಕೊಡ್ಲಿಲ್ಲ. ಗುಸ್ಕೆ ಮಾರಂಗೆ ಅಂತ ಒಂದು ಸ್ಲೋಗನ್ ಕೊಟ್ರು. ಮೇ ಏಳನೇ ತಾರೀಕು ಒಂದೇ ಬಾರಿ ಆಪರೇಷನ್ ಸಿಂಧೂರಲ್ಲಿ ಅವ್ರನ್ನ ಆಪರೇಟ್ ಮಾಡುವಾಗ ಸುಮಾರಷ್ಟು ಅವರ ಮಿಸೈಲ್ ಬೇಸ್ ನ ನಮ್ಮವರು ಹೊಡೆದಾಕಿದ್ರು. ಪಾಕಿಸ್ತಾನದ ಪ್ರಧಾನ ಮಂತ್ರಿ ಗೊತ್ತಾಗ್ಲಿಲ್ಲ ಏನಾಗಿದೆ ಈ ದೇಶದಲ್ಲಿ ಅಂತ, ಅವ್ರಿಗೆ ಗೊತ್ತಾಗ್ಲೇ ಇಲ್ಲ. ಪಾರ್ಲಿಮೆಂಟ್ ನಡೀತಾ ಇದ್ದವಾಗ ಅವರೊಬ್ಬ ಮಂತ್ರಿ ಹೇಳ್ತಾರೆ, ನೀವ್ ಯಾಕೆ ವಾಪಸ್ ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ಲಿಲ್ಲ, ಅವರು ಭಾರತ ಮಿಸೈಲ್ಸ್ ಕೊಟ್ಟು ನಮ್ ದೇಶದ ಮೇಲೆ ಬಂದಾಗ ಅಂದಾಗ ಅವ್ರು ಹೇಳ್ತಾರೆ, ನಮ್ ಮಿಸೈಲ್ ಬೇಸ್ ಎಲ್ಲಿದೆ ಅಂತ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಹಂಗಾಗಿ ಅವ್ರಿಗೆ ನಾವು ಪ್ರತಿರೋಧ ತೋರ್ಸಕ್ ಆಗಿಲ್ಲ ಅಂತಾರೆ. ಅಂದ್ರೆ ಅಷ್ಟು ವೀಕ್ನೆಸ್ ಇದೆ ಅವ್ರ ದೇಶ. ಭಾರತನ ತಂಟೆಗೆ ಬಂದ್ರೆ ಏನ್ ಮಾಡ್ತೀವಿ ಅಂತ ಅವತ್ತು ನಮ್ಮ ಸೈನಿಕರು, ನಮ್ಮ ಭಾರತದ ಪ್ರಧಾನಮಂತ್ರಿ ತೋರ್ಸ್ಕೊಟ್ಟಿದ್ದಾರೆ. ಈ ಒಂದು ಒಗ್ಗಟ್ಟು ಎಲ್ಲರಲ್ಲೂ ಇರಬೇಕು. ದೇಶ ಅಂತ ಬಂದ್ಮೇಲೆ ನಾವು ಎಲ್ಲಾ ರಾಜಕೀಯ ಪಕ್ಷಗಳು ಮರ್ತು ಬಿಡ್ಬೇಕು, ಎಲ್ಲಾ ಭಾಷೆಗಳು ಮರ್ತು ಬಿಡ್ಬೇಕು. ನಾವೆಲ್ಲ ಭಾರತೀಯರು. ಈ ಒಂದು ದೇಶ ಭಕ್ತಿ, ದೇಶ ಪ್ರೇಮ ಪ್ರತಿ ಮನಸ್ಸಲ್ಲೂ ಇರಬೇಕು ಅಂತ ನಾನು ಆಶಿಸುತ್ತಾ, ಯಾಕಂದ್ರೆ ಸುಮಾರು ಎರಡು ಅವರ್ ಆಗಿದೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ, ಹೆಚ್ಚಿಗೆ ಮಾತಾಡಲ್ಲ. ಮಕ್ಕಳು ಇವತ್ತು ತುಂಬಾ ಚೆನ್ನಾಗಿ ಇಲ್ಲಿ ಪ್ರದರ್ಶನ ನೀಡಿದೀರಾ. ಲಿಟಲ್ ಫ್ಲವರ್ ಫ್ಲವರ್ಸ್ ನ ಸಂಸ್ಥೆಯ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರಿಗೆ ಮತ್ತು ಟೀಚರ್ಸ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಸುಮಾರು ಜನರು ಇವತ್ತು ಪ್ರೈಸಸ್ ತಗೊಂಡಿದ್ದಾರೆ. ಈ ಲಿಟಲ್ ಫ್ಲವರ್ ಸ್ಕೂಲು ನಮ್ಮ ರಾಜ್ಯದಲ್ಲೇ ಪ್ರಥಮ ಸ್ಥಾನಕ್ಕೆ ಬರಲಿ ಅಂತ ಆಶಿಸ್ತಾ ಇದ್ದೇನೆ. ಈ ಒಂದು ಇವು ನಿಮ್ಮ ಶಾಲೆ ಕಾರ್ಯಕ್ರಮಗಳಲ್ಲಿ ಏನೇ ನಮ್ಮ ಕಡೆಯಿಂದ ಬೇಕು ಅಂದ್ರೂ ಕೂಡ ಸದಾ ನಿಮ್ ಜೊತೆ ಇರ್ತೀವಿ ಸರ್. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಕರೆಸಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಬಂಧುಗಳಿಗೆ ವಂದಿಸುತ್ತಾ.
ನಾವು ಹೋದ ವರ್ಷನೇ ಈ ಮಾತನ್ನ ಕೊಟ್ಟಿದ್ವಿ. ನಮ್ಮ ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಮುಖ್ಯಸ್ಥರು, ನಾವೆಲ್ಲ ಅಂಬೇಡ್ಕರ್ ಪ್ರಚಾರ ಸಮಿತಿಯ ನಮ್ಮ ಸಿಬ್ಬಂದಿ ಏನಂತ ಹೇಳಿದ್ವಿ ಅಂದ್ರೆ, ಪ್ರತಿ ವರ್ಷ ಕೂಡ ಸ್ವಾತಂತ್ರ್ಯ ದಿನಾಚರಣೆ, ಅಂಬೇಡ್ಕರ್ ಜಯಂತಿ ಮತ್ತೆ ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿ ಈ ಭಾಗದಲ್ಲಿ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ವಿ, ಮಾಡಿ ತೋರಿಸಿದ್ವಿ. ಅವತ್ತೇನ್ ಹೇಳಿದ್ರು ನಮ್ಮ ಮುಖ್ಯಸ್ಥರು, ಈ ಭಾಗದಲ್ಲಿ ಸೇನೆಯರು ಸೇನೆಯಲ್ಲಿ ನಿವೃತ್ತಿಯಾದಂತ ಜನ ಜಾಸ್ತಿ ಇರೋದ್ರಿಂದ ಈ ಭಾಗದಲ್ಲಿ ವಾರ್ ಮೆಮೋರಿಯಲ್ ಸ್ಟೋನ್ ನ ಉದ್ಘಾಟನೆ ಮಾಡ್ತೀವಿ ಈ ದಿವಸ ಅಂತಕ್ಕಂಥದ್ದು ನಾವು ಅವತ್ತು ಘೋಷಣೆ ಆಗಿತ್ತು. ಕಾರಣ, ಈ ಎಸ್ ಎಸ್ ನೈಂಟಿ ಫೈವ್ ಅಲ್ಲಿ ನಾಲ್ಕು ಪಥದ ರಸ್ತೆ ಬರ್ತದೆ ಅಂತಕ್ಕಂಥದ್ದು ನಮಗೆ ಮಾಹಿತಿ ಸಿಕ್ಕಿದ ಮೇಲೆ ನಾವು ಇವತ್ತು ಆ ವಾರ್ ಮೆಮೋರಿಯಲ್ ಸ್ಟೋನ್ ನಾವು ರೆಡಿ ಮಾಡಿಟ್ಟಿದೀವಿ, ಶಿವಾರಪಟ್ಟಣದಲ್ಲೇ ರೆಡಿ ಮಾಡಿಟ್ಟಿದೀವಿ. ಅದನ್ನ ಲೊಕೇಟ್ ಮಾಡಬೇಕು ಅಂದ್ರೆ ರಸ್ತೆ ಅಗಲೀಕರಣ ಆದವಾಗ ಮತ್ತೆ ಕಿತ್ತು ಅದನ್ನ ಸಪರೇಟ್ ಆಗಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ನಾವು ಆ ಕಾರ್ಯಕ್ರಮನ ಮುಂದೂಡಿದೀವಿ.
ಆದ್ರೆ ಅದೇ ವೇದಿಕೆಯಲ್ಲಿ ಯೋಧರನ್ನೆಲ್ಲ ಎಲ್ಲರನ್ನೂ ಕರೆದು ನಾವು ಸನ್ಮಾನ ಮಾಡ್ತೀವಿ ಅಂತ ಅವತ್ತು ನಾವು ಘೋಷಣೆಯನ್ನ ಮಾಡಿದ್ವಿ. ಆ ಕಾರ್ಯಕ್ರಮನ ಇವತ್ತು ನಾವು ಮಾಡಿ ತೋರಿಸಿದ್ವಿ. ಆದರೆ ಇನ್ನೊಂದು ಇನ್ನ ಕೆಲವು ಯೋಧರು ಇಲ್ಲಿ ಬರಬೇಕಾಗಿತ್ತು. ಕಾರಣ ಏನಂದ್ರೆ ಎಲ್ಲ ಕೂಡ ಅವ್ರು ಮಾಡ್ತಕ್ಕಂಥ ಇಲಾಖೆಗಳಲ್ಲಿ ಫ್ಲಾಗ್ ಹಾಸ್ಟಿಂಗ್ ಪ್ರೋಗ್ರಾಮ್ ಮತ್ತೆ ಪ್ರೊಸೆಷನ್ ಇದೆ, ಮಾರ್ಚ್ ಪಾಸ್ಟ್ ಇದೆ. ಆ ತರ ಕಾರಣಗಳನ್ನ ಕೊಟ್ಟು ಅವರು ಬೆಂಗಳೂರಲ್ಲಿ ಅಲ್ಲಲ್ಲಿ ಕೆಲಸ ಮಾಡೋರಲ್ಲ, ಇಲ್ಲಿಗೆ ತಡವಾಗಿ ಬರ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಆ ತಡವಾಗಿ ಬರೋರಿಗೆಲ್ಲ ಕೂಡ ಅವ್ರ ಮನೆಯಲ್ಲೇ ಹೋಗಿ ಸನ್ಮಾನ ಮಾಡ್ ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ ಅಂತಕ್ಕಂಥದ್ದು ಹೇಳ್ತಾ, ಈ ಕಾರ್ಯಕ್ರಮವನ್ನ ಅತಿ ಹೆಚ್ಚು ಸ ಒತ್ತನ್ನ ಕೊಟ್ಟು ನಮ್ಮ ಲಿಟಲ್ ಫ್ಲವರ್ ಆರಿಫ್ ಅಹಮದ್ ಏನಿದ್ದಾರೆ, ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಕೂಡ ನಮ್ ಫುಲ್ ಫುಲ್ ಫ್ಲೆಜ್ ಆಗಿ ನಮಗೆ ಸಪೋರ್ಟ್ ಅನ್ನ ಮಾಡಿ ಒಳ್ಳೆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಾರೆ. ಈ ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಕೂಡ ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಪಣವನ್ನ ತೊಟ್ಟು ನಮ್ಮ ಪ್ರಚಾರ ಸಮಿತಿಯ ಅಂಬೇಡ್ಕರ್ ಪ್ರಚಾರ ಸಮಿತಿಯ ವೆಂಕಟೇಶ್ ಮೂರ್ತಿ ಸರ್ ಆಗಿರ್ಬೋದು, ಭೋಸ್ಲೆ ಸರ್ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಮುರಳಿ ಆಗಿರ್ಬೋದು, ಶೋಭಿನ್ ಆಗಿರ್ಬೋದು, ಕರುಣಾಮೂರ್ತಿ ಸರ್ ಆಗಿರ್ಬೋದು, ಅನ್ಬಳಗನ್ ಸರ್ ಆಗಿರ್ಬೋದು, ಮತ್ತೆ ಕುಮರನ್ ಸರ್ ಕುಮರನ್ ಅವರಾಗಿರ್ಬೋದು, ಇನ್ನ ಹಲವಾರು ಮುಖಂಡರುಗಳು ಎಲ್ಲರೂ ಕೂಡ ಪ್ರಯತ್ನವನ್ನ ಮಾಡಿದ್ದೀವಿ. ಸದಾಕಾಲ ಪ್ರಯತ್ನವನ್ನ ಮಾಡಿ ಒಂದು ವಾರಗಳ ಕಾಲ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಿಗೆ ನಾವು ಮೊದಲಿಂದಲೇ ಹೇಳ್ಕೊ ಬರ್ತಾ ಇದ್ದೇವೆ, ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ತೀವಿ ಅಂತ. ಅವರು ಕೂಡ ಅದೇ ತರವನ್ನ ನಮಗೆ ಸಹಕಾರವನ್ನು ಕೊಟ್ಟು ನೀವು ಕಾರ್ಯಕ್ರಮಕ್ಕೆ ಕರೆದಾಗ ನಾನು ಬಂದೇ ಬರ್ತೀನಿ ಅಂತಕ್ಕಂಥದ್ದು ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯನ್ನ ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೂಡ ಹೊಗಳಿದ್ದಾರೆ ನನ್ನ ಕೂಡ, ಆ ತರ ಏನು ಇಲ್ಲ. ನಾನು ನಿಮ್ಮ ಮನೆ ಮಗನಾಗಿ ಕೆಲಸ ಮಾಡ್ತೀನಿ. ಈ ಹತ್ತು ವರ್ಷದಿಂದ ಏನ್ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ, ಅಭಿವೃದ್ಧಿ ಒಂದೇ ಅಲ್ಲ, ಆಟ ಪಾಠ ಪ್ರತಿ ಒಂದರಲ್ಲೂ ಕೂಡ ಯಾರನ್ನೂ ಕೂಡ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇವತ್ತು ಯೋಧರಿಗೆ ಸನ್ಮಾನ, ಮುಂದಿನ ದಿನದಲ್ಲಿ ರೈತರಿಗೆ ಕೂಡ ಈ ಭಾಗದಲ್ಲಿ ಸನ್ಮಾನ ಮಾಡಿ ತೋರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ದೇಶದಲ್ಲಿ ರೈತ ಅನ್ನ ಕೊಡೋ ಅನ್ನದಾತನ ನೆನಿಬೇಕಾಗ್ತ ಅಂತ ಸಮಯ ಇವತ್ತು ಬಂದಿದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಾರ್ಯಾರು ಏನೇನು ಸೇವೆಯನ್ನು ಮಾಡ್ತಾರೆ, ಆ ಸೇವೆಗೆ ಫಲಿತಾಂಶವನ್ನು ಅಂಬೇಡ್ಕರ್ ಪ್ರಚಾರ ಸಮಿತಿ ಪ್ರತಿ ವರ್ಷದಲ್ಲೂ ಕೂಡ ಮಾಡಿ ತೋರಿಸದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಪ್ರತಿ ಹಂತದಲ್ಲಿ ಕೂಡ ಹೋದ ಬಾರಿ ನಾವು ಏನು ಈ ವೇದಿಕೆ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಭಾಗದಲ್ಲಿ ಎಷ್ಟು ಜನ ಮೆಡಿಕಲ್ ಫೀಲ್ಡ್ ಅಲ್ಲಿ ಇದ್ದಾರೆ, ವೈದ್ಯರಿದ್ದಾರೆ, ಎಲ್ರಿಗೂ ಕೂಡ ಸನ್ಮಾನ ಮಾಡಿ ತೋರಿಸಿದೀವಿ. ಅದೇ ತರ ನನ್ನ ಭಾಗದಲ್ಲಿ ಎಷ್ಟು ಜನ ದೇಶಕ್ಕಾಗಿ ಜನತೆಗಾಗಿ ದುಡಿತಕ್ಕಂಥವ್ರನ್ನ ಗೌರವಿಸ್ತಕ್ಕಂಥ ಕೆಲಸ ಪ್ರತಿದಿನ ಕೂಡ ಅಂಬೇಡ್ಕರ್ ಪ್ರಚಾರ ಸಮಿತಿ ಮಾಡ್ತದೆ ಅಂತಕ್ಕಂಥದ್ದು ಹೇಳ್ತಾ, ಇನ್ನೇನು ನನಗೆ ಮಾತಾಡಕ್ಕೆ ಅವಕಾಶ ಎಲ್ಲ ಮಾತಾಡಿದ್ದೀನಿ. ಹಿರಿಯರು ಎಲ್ಲರ ಕೂಡ ವೇದಿಕೆಯಲ್ಲಿರೋರು ಎಲ್ಲರೂ ಮಾತಾಡಿದ್ದಾರೆ. ನನ್ನ ಈ ಒಂದು ಮಾತನ್ನು ಮುಗಿಸ್ತಾ, ಇಲ್ಲಿ ವೇದಿಕೆಯಲ್ಲಿ ನನ್ನ ಕರೆಗೆ ಹೂಗೊಟ್ಟು ನಾವೊಂದು ಪಾಂಪ್ಲೆಟ್ ಕೂಡ ಹಾಕಿದ್ದಿಲ್ಲ ಈ ಕಾರ್ಯಕ್ರಮಕ್ಕೆ. ನಾವು ಹಂಗೆ ಓರಲಾಗೆ ಕರೆದಿದ್ದೀವಿ, ಫೋನ್ ಮುಖಾಂತರ ದೂರವಾಣಿ ಮುಖಾಂತರ ಕರೆದು ಇಲ್ಲಿ ಬಂದು.